ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಸತ್ಯ ಸಾಯಿಬಾಬಾರವರ ಶತಮಾನೋತ್ಸವ ವರ್ಷಾಚರಣೆ ಅಂಗವಾಗಿ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಧಾರವಾಡದ ವತಿಯಿಂದ ಮದಿಹಾಳದ ಜೋಶಿ ಮಂಗಳ ಕಾರ್ಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಮಾನವನು ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯದಿಂದಿರಲು ಕ್ರಿಯಾತ್ಮಕ ಸೇವಾ ಚಟುವಟಿಕೆ ಜೊತೆಗೆ ಆಧ್ಯಾತ್ಮಿಕದಿಂದ ಕೂಡಿದ್ದರೆ ಸದೃಢ ಮನಸ್ಸು ನಿರ್ಮಾಣವಾಗಿ ಆರೋಗ್ಯದಿಂದಲೂ ಸಾಧ್ಯವೆಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರೋಟರಿ ಕ್ಲಬ್ ಹೆರಿಟೇಜ್ ಅಧ್ಯಕ್ಷರಾದ ಶಿವಾಜಿ ಸೂರ್ಯವಂಶಿ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಖ್ಯಾತ ವೈದ್ಯರಾದ ಡಾಕ್ಟರ್ ಪ್ರದೀಪ್ ಹಾದಿಮನಿರವರು ಮಾತನಾಡಿ, ಜೀವನದಲ್ಲಿ ಯೋಗ, ಧ್ಯಾನ, ಭಜನೆ, ಮೌನ ಜೊತೆಗೆ ಸಾತ್ವಿಕ ಆಹಾರ ಪದ್ಧತಿಯು ಆರೋಗ್ಯಕರ, ಅಂಗೈಯಲ್ಲಿ ಆರೋಗ್ಯ ಎಂಬಂತೆ ಯಶಸ್ವಿ ಮನುಷ್ಯನನ್ನಾಗಿ ರೂಪಿಸುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿ ಸತ್ಯಸಾಯಿ ಸೇವಾ ಸಮಿತಿ ಸಂಚಾಲಕರಾದ ಡಾಕ್ಟರ್ ರಾಜು ರೋಕಡೆರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಬಿರದಲ್ಲಿ ಡಾಕ್ಟರ್ ಸಾವಿತ್ರಿ ಉಪ್ಪಿನ್, ಡಾಕ್ಟರ್ ದತ್ತಾ ವೈಕುಂಠೆ, ಡಾಕ್ಟರ್ ಸಾಗರ್ ಅಸುಂಡಿ, ಡಾಕ್ಟರ್ ಕಾರ್ತಿಕ, ಡಾಕ್ಟರ್ ಸಾಹೇಬ ಆರೋಗ್ಯ ತಪಾಸಣೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಜನರಿಗೆ ಆರೋಗ್ಯ ತಪಾಸಣೆ, ಉಚಿತ ಔಷಧ ವಿತರಣೆ, ರಕ್ತ ಪರೀಕ್ಷೆಯನ್ನ ಮಾಡಲಾಯಿತು. ಶಿಬಿರದಲ್ಲಿ ವಿಜಯಕುಮಾರ್ ನೂಲಾ, ಡಾಕ್ಟರ್ ನಾಗಪ್ಪ ಶಹಪೂರ್, ಡಾಕ್ಟರ್ ವಿಜಯಲಕ್ಷ್ಮಿ ಶಿಂದೆ, ಬಾಲಕೃಷ್ಣ ಜೋಶಿ, ಪ್ರದೀಪ್ ಶೆಟ್ಟರ್, ಶ್ರೀಯುತ ಬಡಗೇರ್ ಉಮಾ ಅಂಗಡಿ, ಸವಿತಾ ಶಿಂದೆ, ಸುವರ್ಣ ಕರಿಂಡಿ, ಸಚಿನ್ ಜೋಶಿ, ಕಮಲಾ ಸನ್ನಾಗನ್ನವರ್ ಸ್ವಯಂ ಸೇವೆಯನ್ನ ಸಲ್ಲಿಸಿದರು. ಕೊನೆಯಲ್ಲಿ ಅತಿಥಿಗಳಿಗೆ ಸನ್ಮಾನಿಸಲಾಯಿತು. ಉಮಾ ಅಂಗಡಿ ವಂದಿಸಿದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.